ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujaristories YouTube channel. ದಯವಿಟ್ಟು ನೀವೆಲ್ಲರೂ ನನ್ನ Pujaristories YouTube ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಇವತ್ತಿನ ವಿಡಿಯೋ Niveditagouda ಅವರ ಕುರಿತಾಗಿದೆ. ಸೀರೆ ಸೆರಗು ಗಾಳಿಯಲ್ಲಿ ತೇಲಿಸಿದ Niveditagouda ಅಬ್ಬಬ್ಬ ಎಂದ ಫ್ಯಾನ್ಸ್. ಎಸ್ ಹೌದು, ಚಂದನ್ ಶೆಟ್ಟಿ ಅವರಿಂದ ದೂರವಾದ ನಂತರ ಟ್ರೋಲಿಗರ ಪಾಲಿಗೆ ತಾಂಬೂಲವಾಗಿರುವ Niveditagouda ಅವರು, ಆದರೂ ಕೂಡ Niveditagouda ಅವರದ್ದು don't care ವ್ಯಕ್ತಿತ್ವ. ಯಾರೇ ಕೂಗಾಡಲಿ, ಸೋಷಿಯಲ್ ಮೀಡಿಯಾನೇ ಅಲ್ಲಾಡಲಿ, ನನ್ನ ನೆಮ್ಮದಿಗೆ ಭಂಗ ಇಲ್ಲವೆಂಬಂತೆ Niveditagouda ತಮ್ಮ ಪಾಡಿಗೆ reels ಗಳನ್ನು ಮಾಡುತ್ತಲೇ ಇದ್ದಾರೆ. ಈ ಮೂಲಕ ನಿರಂತರವಾಗಿ ಸುದ್ದಿಯಲ್ಲಿ ಇರುತ್ತಾರೆ Niveditagouda ಅವರು. ಇಂಥ Niveditagouda ಸದ್ಯ ಹೊಸ ಫೋಟೋಶೂಟ್ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ Niveditagouda ಅವರು. ಯಾರು ಏನೇ ಹೇಳಿದರೂ ಕೂಡ Niveditagouda ತಲೆ ಕೆಡಿಸಿಕೊಳ್ಳಲ್ಲ, ಟ್ರೋಲ್ಗಳಿಗಂತೂ ಉತ್ತರವನ್ನು ಕೂಡ ಕೊಡುವುದಿಲ್ಲ. ಇದಕ್ಕೆ ಕೈಗನ್ನಡಿ ಎಂಬಂತೆ Niveditagouda ತಮ್ಮ ಹಲವು ಫೋಟೋಶೂಟ್ ಮತ್ತು ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಸೀರೆಯಲ್ಲಿ ನಿವೇದಿತಾ ಹಂಚಿಕೊಂಡ ಫೋಟೋಗಳು. ಎಸ್ ಹೌದು, ಅಸಲಿಗೆ ಬೇಸಿಗೆ ಕಾಲಕ್ಕೆ ತಕ್ಕಂತೆ ಎಲ್ಲರೂ ಒಂದಷ್ಟು ಡ್ರೆಸ್ಗಳನ್ನು ಎತ್ತಿಡಿಯುವುದು ಉಂಟು. ಯಾಕೆಂದರೆ ಸೆಕೆಗೆ ಡ್ರೆಸ್ ಕಿರಿಕಿರಿ ಆಗಬಾರದು ಅಂತ. ಅದರಲ್ಲೂ ಈ ಬೀಡು ಬಿಸಿಲಿನಲ್ಲಿ ಸೀರೆ ಉಡುವುದು ಅಂದ್ರೆ ತುಂಬಾ ದೊಡ್ಡ ವಿಷಯವೇ ಹೌದು. ಆದರೆ ಬೇಸಿಗೆಗೂ ಹಿತ ಎನ್ನುವಂತ ಸೀರೆ ಉಡುವುದಾದರೆ ಯಾವ ತರದ ಸೀರೆ ಉಡಬಹುದು ಎಂಬ ಐಡಿಯಾಗಳು ಇರಬೇಕು ಅಷ್ಟೇ. Niveditagouda ಇದೀಗ ಅದಕ್ಕೊಂದು ಪರ್ಫೆಕ್ಟ್ ಐಡಿಯಾ ಕೊಟ್ಟಿದ್ದಾರೆ. ನೋಡುವುದಕ್ಕೂ ಅಂದ, ಉಡುವುದಕ್ಕೂ ಚಂದ ಎನಿಸುವ ಸೀರೆಯುಟ್ಟು ತೋರಿಸಿದ್ದಾರೆ Niveditagouda ಅವರು. ಮರೂನ್ ಕಲರ್ ಬಣ್ಣದ ಕಾಟನ್ ಸೀರೆಯಲ್ಲಿ Niveditagouda ಕಂಗೊಳಿಸಿದ್ದು, ಬಾರ್ಬಿ ಡಾಲ್ ಹಾಕಿರುವ ಈ ಸೀರೆಯ ಮೇಲೆ ಬಿಳಿ ಬಣ್ಣದ ಹಾರ್ಟ್ ಡಿಸೈನ್ ಮಾಡಲಾಗಿದೆ. ಅದಕ್ಕೆ ಮ್ಯಾಚ್ ಆಗುವಂತ ವೈಟ್ ಕಲರ್ನ ಸ್ಲೀವ್ಲೆಸ್ ಬ್ಲೌಸ್ ಧರಿಸಿದ್ದಾರೆ. ಮೊದಲೇ ಹಾಟ್ ಬೇಬಿ, ಸೀರೆಯಲ್ಲಿ ಸೌಂದರ್ಯ ಇನ್ನಷ್ಟು ಚಂದ ಕಾಣಿಸ್ತಾ ಇದೆ. ಸೆರಗನ್ನು ಸಿಂಗಲ್ ಪಿನ್ ಮಾಡಿರುವ ನಿವಿ ಅದೇ ಖುಷಿಯಲ್ಲಿ ಸ್ಟೆಪ್ ಹಾಕಿದ್ದಾರೆ. ಎಸ್, Niveditagouda reels ಮಾಡುವುದರಲ್ಲಿ ಸದಾ ಮುಂದು. ಟ್ರೆಂಡಿಂಗ್ ಸಾಂಗ್ಗಳಿಗೆ ಮೈ ಬೆಳಕಿಸುತ್ತಾ ಇರುತ್ತಾರೆ Niveditagouda ಅವರು. ಅವರ ಮೈಮಾಟಕ್ಕೆ ಸೋತವರು ಕಡಿಮೆ ಮಂದಿ ಏನೂ ಅಲ್ಲ. ನಿವೇದಿತಾ ಸೌಂದರ್ಯಕ್ಕೆ ಮಾರು ಹೋದವರಲ್ಲಿ ನೆಗೆಟಿವ್ ಕಮೆಂಟ್ಗಳನ್ನೇ ಹಾಕುವವರು ಹೆಚ್ಚು. ಆರಂಭದಲ್ಲಿ ತಲೆ ಕೆಡಿಸಿಕೊಳ್ಳುತ್ತಿದ್ದ Niveditagouda ಈಗ ನಿರ್ಲಕ್ಷ್ಯದ ದಾರಿ ಹಿಡಿದಿದ್ದಾರೆ. ಎಸ್, ಇನ್ನು ಸದ್ಯ Niveditagouda ಚಿತ್ರರಂಗದಲ್ಲಿ ಒಂದೊಂದೇ ಹೆಜ್ಜೆ ಇಡುತ್ತಿದ್ದಾರೆ. ಮಾಜಿ ಪತಿ ಚಂದನ್ ಶೆಟ್ಟಿ ಜೊತೆ ಮುದ್ದು ರಾಕ್ಷಸಿ ಎಂಬ ಚಿತ್ರದಲ್ಲಿ Niveditagouda ನಟಿಸಿದ್ದಾರೆ. ಇತ್ತೀಚೆಗಷ್ಟೇ ಈ ಚಿತ್ರದ ಚಿತ್ರೀಕರಣ ಮುಗಿದಿದ್ದು, ಶೀಘ್ರದಲ್ಲಿಯೇ ಚಿತ್ರ ತೆರೆಗೆ ಬರುವ ನಿರೀಕ್ಷೆ ಇದೆ. ಸೃಜನ್ ಲೋಕೇಶ್ ಜೊತೆ Niveditagouda ಅಭಿನಯದ GST ಚಿತ್ರ ಸದ್ಯದಲ್ಲೇ ತೆರೆಗೆ ಬರಲಿದೆ. ಎಸ್ ಹೌದು, ಇದು Niveditagouda ಅವರ reels ನ ಕುರಿತಾದ ವಿಡಿಯೋ ಆಗಿದೆ. Niveditagouda ಅವರು ಈ reels ನಲ್ಲಿ ಸೀರೆಯಲ್ಲಿ ಕಂಗೊಳಿಸಿದ್ದಾರೆ. ಎಸ್ ಹೌದು, ಅವರ ಅಂದಕ್ಕೆ ಸಾಟಿಯೇ ಸೀರೆಯಾಗಿದೆ. ಎಸ್, ಇದು Niveditagouda ಅವರ ಕುರಿತಾದ ವಿಡಿಯೋ ಆಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.